ದುಡ್ಡು ಮುಂದಿದ್ದ ಹುಟ್ಟಿದವನೇ ದೇಸಾಯಿಗೌಡ. ಮುತ್ತೈದೆ, ಉತ್ತದಲ್ಲಿ ಕೈ ಇಟ್ಟ ಮುತ್ತೈದೆ. ನಾನೇ ಗರತಿ ಗಂಗವ್ವ ಸತಿ ಶಿರೋಮಣಿ ಎಂದು ಸರ್ಪದ ಎಡಿಯಲ್ಲಿರುವ ರತ್ನದಂತೆ ನನ್ನ ಮನದುದ್ದಕ್ಕೂ ಮಿಂಚಿ ಶೋಭಿಸುತ್ತಿರುವಳಲ್ಲ ಈ ಊರ ಬಡ ಬಿಕಾರಿ ಸತ್ಯವಂತನ ಹೆಂಡತಿ ಶಬರಿ. ಶಬರಿ ಹೊಸ ಮಾಲಗಿತ್ತಿಯಾಗಿ ಎಂದು ಈ ಊರಿಗೆ ಕಾಲಿಟ್ಟೆ, ಅಂದೇ ನಿನ್ನ ಮೇಲೆ ನನ್ನ ಕಣ್ಣಿಟ್ಟೆ. ಕಣ್ಣಿಟ್ಟ ಹೆಣ್ಣು ಮಣ್ಣನ್ನು ದಕ್ಕಿಸಿಕೊಳ್ಳುವುದೇ ಈ ದೇಸಾಯಿ ಗೌಡನ ಹೊಟ್ಟುಗುಣ. ಆದರೆ ಸೊಡ್ಡೊಡೆದು ಎದುರಾಗಿ ನಿಂತ ಆ ನಿನ್ನ ಮೈದನ ಜಮದಗ್ನಿಯ ಶೇಡಿಗಾಗಿ ನಿನ್ನೆ ನನ್ನ ಹಾಳುಗಳಿಂದ ನೀವು ಬೆಳೆದ ಒಂದು ಎಕರೆ ವರಲಕ್ಷ್ಮಿ ಹತ್ತಿ ಬೆಳೆಯನ್ನ ಅರಗಿಸಿ ಎತ್ತಿ ಹಾಕಿಸಿ ದಕ್ಕಿಸಿಕೊಂಡು ಬಿಟ್ಟೆ. ಈ ದೇಸಾಯಿ ಗೌಡನನ್ನು ಎದುರಾಕಿಕೊಂಡ ಕುನ್ನಿಗಳ ಜಮದಗ್ನಿಯಾಗಿರಲಿ, ಜರಸಂಧನೆ ಆಗಿರಲಿ, ಒಟ್ಟಿನಲ್ಲಿ ಈ ಪೃಥ್ವಿಯಲ್ಲಿ ಯಾರೇ ಆಗಿರಲಿ, ಅವರನ್ನು ಜೀವಂತ ದಹನ ಮಾಡುವುದೇ ಈ ದೇಸಾಯಿ ಗೌಡನ ಧರ್ಮದ ಗುರಿ. ಯಾಸಕ್ಕಿನ ಕುನ್ನಿ ಜಮದಗ್ನಿ, ಇನ್ನು ಕೆಲವೇ ದಿನಗಳಲ್ಲಿ ಒಗ್ಗಟ್ಟಿನಿಂದ ಬಾಳುತ್ತಿರುವ ನಿಮ್ಮೂವರ ಅಣ್ಣ ತಮ್ಮರ ಮಧ್ಯೆ ಬೆಂಕಿ, ನಿಮ್ಮ ಬಾಳಿನಲ್ಲಿ ಡಂಬಾರಾಟ ಎಬ್ಬಿಸಿ, ನಿಮ್ಮ ಸಂಸಾರವನ್ನು ಮಸಣ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರನ ಮಹಾರಾಜರಂತೆ ಮೆರೆಯುತ್ತಿರುವ ನಿಮ್ಮೂವರ ಅಣ್ಣ ತಮ್ಮರನ್ನ ದಿಕ್ಕು ಪಾಲು ಮಾಡಿ ದಿಕ್ಕಿಲ್ಲದ ಎಣೆಗಳಂತೆ ಹದ್ದು ಕಾಗೆ ನಾಯಿ ನರಿಗಳು ಹರಿದು ತಿನ್ನುವಂತೆ ಮಾಡಿ ಆ ನಿನ್ನ ಹತ್ತಿಗೆ ಶಬರಿಯನ್ನು.